ಈ ಕ್ರಿಯೇಟರ್ಸ್ ಎಲ್ಲ, ಕರ್ನಾಟಕ ಕ್ರಿಯೇಟರ್ಸ್ ಎಲ್ಲ ಜಲಸಿ. ನಾನು ಅಷ್ಟು ಫಾಸ್ಟ್ ಆಗಿ ಗ್ರೋ ಆಗಿದ್ದೀನಿ ಕರ್ನಾಟಕ ಬಂದು. ಜಲಸಿಯಲ್ಲಿ ಬೇರೆ ಏನೋ ಪಾಯಿಂಟ್ ಸಿಗ್ತಾ ಇಲ್ಲ. ಸೊ ಗೇಮ್
ಕರ್ನಾಟಕಕ್ಕೆ ಎಲ್ಲಿಂದನೋ ಬಂದು, ಇಲ್ಲಿನ ಕಾವೇರಿ ನೀರು ಕುಡಿದು, ಇಲ್ಲಿನ ಅನ್ನ ತಿಂದು, ಇಲ್ಲೇ ಬೆಳೆದು, ಇಲ್ಲೇ ವೀಡಿಯೋಗಳು ಮಾಡಿ, ಅದು ತಮಿಳಲ್ಲಿ, ಹಿಂದಿಯಲ್ಲಿ, ಎಲ್ಲ ಭಾಷೆಯಲ್ಲೂ ವೀಡಿಯೋಗಳು ಮಾಡಿ ಕನ್ನಡ ಕ್ರಿಯೇಟರ್ಸ್ ಬಗ್ಗೆ ಮಾತಾಡ್ತೀಯಲ್ಲ ನೀನು. ಒಬ್ಬ ಕ್ರಿಯೇಟರ್ ಅಂದರೆ ಏನಾದರೂ ಹುಟ್ಟಾಕ್ಬೇಕು, ಆಗ ಅದು ಕ್ರಿಯೇಟಿವ್ ವಿಡಿಯೋ ಅಂತ ಹೇಳ್ಬೋದು. ನಿನ್ನ ಹತ್ರ ಏನು ಕ್ರಿಯೇಟಿವ್ ಐತೆ? ಕನ್ನಡ ಕ್ರಿಯೇಟರ್ ಎಲ್ಲ ಸಿಂಪತಿ ವೀಡಿಯೋಗಳು ಮಾಡಿದರೆ ಇಷ್ಟೊತ್ತಿ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇರೋರು. ನಮ್ಮ ಕರ್ನಾಟಕ ಜನ ಹೆಂಗೆ ಅಂದರೆ ಸಿಂಪತಿ ಕೊಡೋರನ್ನ ಬೇಗ ಬೆಳೆಸ್ಬಿಡ್ತಾರೆ. ಸಿಂಪತಿಯಿಂದ ವಿಡಿಯೋ ಮಾಡೋಣ ಏನಾದರೂ ಒಂದು ಸ್ವಲ್ಪ ಚೂರು ತಪ್ಪಾಯ್ತೆ ಅಂದರೆ ಅಲ್ಲಿಂದ ಕೈ ಬಿಟ್ಬಿಡ್ತಾರೆ. ಆದರೆ ಕಷ್ಟಪಟ್ಟು ಬೆಳೆಯೋನ್ನ ನಿಧಾನಕ್ಕೆ ಬೆಳೆಸಿದ್ರು ನಿಯತ್ತಾಗೆ ಬೆಳೆಸ್ತಾರೆ, ಅವನ್ನ ಬಗ್ಸೋಕ್ಕೂ ಆಗಲ್ಲ. ಇಷ್ಟು ದಿನ ಕರ್ನಾಟಕ ಕ್ರಿಯೇಟರ್ಸ್ ಆಗಿರ್ಬೋದು, ಈ ಕನ್ನಡ ಕ್ರಿಯೇಟರ್ಸು ಎಷ್ಟೋ ಜನ ಸಪೋರ್ಟ್ಗಳು ಮಾಡ್ತಿದ್ರು. ಈಗ ಕನ್ನಡ ಕ್ರಿಯೇಟರ್ಸ್ ಅಂದರೆ ಏನು ಎಂಬುದು ಈಗ ನಿನಗೆ ತೋರಿಸ್ತಾರೆ. ಅದೇನು ಅಂದಲ್ಲ, ಕರ್ನಾಟಕಕ್ಕೆ ಬಂದು ಕನ್ನಡ ಕ್ರಿಯೇಟರ್ಸ್ಗಿಂತ ಜಾಸ್ತಿ ಬೆಳೆದೆ ಅಂದಲ್ಲ, ಈಗ ತಿಳ್ಕೊ. ಅದೇ ಕನ್ನಡ ಕ್ರಿಯೇಟರ್ಸ್ ನಿನಗೆ ಸಪೋರ್ಟ್ ಮಾಡಿರುವಂಥ ಕನ್ನಡ ಕ್ರಿಯೇಟರ್ಸು ಈಗ ಬೀಳಿಸ್ತಾರೆ, ನೋಡ್ತಾ ಇರು. ಇವೆಲ್ಲ ಆಗೋಕ್ಕಿಂತ ಮುಂಚೆ ಸಾರಿ ಕೇಳ್ಬಿಡು, ಇಲ್ಲ ಅಂದರೆ ಮುಂದೆ
ನನಗಿದ್ರ ಒಂಥರ
ಅದೇನು ಅಂದಲ್ಲ, ಕನ್ನಡ ಕ್ರಿಯೇಟರ್ಸ್ಗಿಂತ ಜಾಸ್ತಿ ಬೆಳ್ಬಿಟ್ಟೆ ನಾನು ಅಂತ. ನಮ್ಮ ಕನ್ನಡದ ಜನ ಅಂದರೆ ಹಂಗೆ ಬೇಗ ಬೆಳೆಸ್ಬಿಡ್ತಾರೆ. ಕನ್ನಡ ಅಂದರೆ ಜಾಸ್ತಿ ಅಭಿಮಾನ, ಕನ್ನಡ ಅಂತಿದ್ದಂಗೆ ಬೇಗ ಬೆಳೆಸ್ಬಿಡ್ತಾರೆ ಯಾವುದೇ ಒಂದು ಕ್ರಿಯೇಟರ್ ಆಗಲಿ. ನೀನು ಎಲ್ಲಿಂದನೂ ನಮ್ಮ ಕರ್ನಾಟಕಕ್ಕೆ ಬಂದು ವಿಡಿಯೋ ಮಾಡಿ ಅದರಲ್ಲಿ ಫೇಮಸ್ ಆಗಿ ಎಲ್ಲಿಂದನೋ ಬಂದವನ್ನ ಕನ್ನಡ ಮಾತಾಡ್ತಾನ ಅಂತ ಹೇಳಿ ಜಾಸ್ತಿ ಫೇಮಸ್ ಮಾಡ್ಬಿಟ್ರಲ್ಲ, ಅದು ನಮ್ಮ ಕನ್ನಡಿಗರು ಮಾಡಿದ ತಪ್ಪು. ಅದೇ ಒಂದು ಕನ್ನಡದ ಜನ ಏನಾದರೂ ಕನ್ನಡದ ಬಗ್ಗೆ ಒಂದೇ ಒಂದು ತಪ್ಪು ಮಾತಾಡಿದಾಗ ಬಗ್ಸಿ ಬಡಿತಾರೆ, ಅದು ಕನ್ನಡದ ಜನ ಅಂದ್ರೆ. ಅದೇನೋ ಹೇಳ್ತಾರಲ್ಲ, ಕದನದೊಳ್ ಕನ್ನಡಿಗರನ್ನು ಕೆಣಕಿ ಉಳಿದವರುಂಟೆ ಅಂತ. ಕನ್ನಡ ಕ್ರಿಯೇಟರ್ ಬಗ್ಗೆ ಮಾತಾಡ್ತಿಲ್ಲ, ಕನ್ನಡ ಕ್ರಿಯೇಟರ್ ಎಲ್ಲೋ ಇದ್ದಾರೆ, ಅದರಲ್ಲಿ ಒಂದು ಸಣ್ಣ ಇರುವೆ ನೀನು. ಆದರೆ ಕನ್ನಡ ಕ್ರಿಯೇಟರ್ ಇವತ್ತು ಯಾರು ಹಂಗೆ ಬೆಳೆದ್ರು ಕೂಡ ಯಾರು ಹೇಳ್ಕೊಳ್ಳಲ್ಲ. ಅದು ನಮ್ಮ ಸ್ವಾಭಿಮಾನ ಅಂದರೆ. ನಾವೆಲ್ಲ ಬೆಳೆದ್ರೆ ಸಿಂಪತಿಯಿಂದ ಎಲ್ಲ ಬೆಳೆಯಲ್ಲ, ನಾವು ಬೆಳೆದ್ರೆ ನಿಯತ್ತಾಗೆ ಬೆಳಿತೀವಿ. ನಾವು ಎಲ್ಲಿ ಎಷ್ಟೇ ಬೆಳೆದ್ರು ಕನ್ನಡ ಅಂತಾನೆ ಅಂತೀವಿ ನಾವು. ಅದು ನಾವು ಕನ್ನಡಿಗರಂದ್ರೆ. ಬೆಟ್ಟಿಂಗ್ ಪ್ರಮೋಷನ್ ಮಾಡಿ ಅದ್ರಲ್ಲಿ ಹೇಳ್ತೀಯ ಇದು ರಿಯಾಲಿಟಿ, ಇದು ಹಿಂಗೆ ಜನ ಇರೋದು, ಎಲ್ಲ ಕ್ರಿಯೇಟರ್ಸ್ ಮಾಡ್ತಾರೆ ಅಂತ. ಅದು ಎಲ್ಲ ಯಾರೋ ಒಬ್ರು ಮಾಡ್ತಾರೆ, ಎಲ್ಲರೂ ಮಾಡಲ್ಲ. ಅದೇನೋ ಹೇಳ್ತಾರಲ್ಲ, ಕೆಂಗೇರಿ ಮೋರಿ ಹತ್ರ ಯಾರಾದ್ರೂ ಒಬ್ರು ಬಿದ್ರು ಅಂತ ಹೋಗಿ ಎಲ್ಲರೂ ಬೀಳಕ್ಕಾಗುತ್ತಾ? ನೀನು ವಿಡಿಯೋಗಳು ಮಾಡಿದ್ಯಾ, ಕಷ್ಟಪಟ್ಟು ಮಾಡಿದ್ಯೋ ಇಷ್ಟಪಟ್ಟು ಮಾಡಿದ್ಯೋ ಗೊತ್ತಿಲ್ಲ, ಅದು ನಿನಗೆ ಗೊತ್ತು. ನಮ್ಮ ಕನ್ನಡ ಭಾಷೆಗಾಗ್ಲಿ ಕರ್ನಾಟಕಕ್ಕಾಗ್ಲಿ ಯಾವುದೇ ರೀತಿ ಒಂದು ಪದನೂ ಆಡಕ್ ಬಿಡಲ್ಲ ನಾವು. ಅದು ನಾವು ಕನ್ನಡಿಗರಂದ್ರೆ. ಕನ್ನಡ ಕ್ರಿಯೇಟರ್ಸ್ನೇ ಆಗಿರ್ಬೋದು, ಯಾರನ್ನೇ ಆಗಿರ್ಬೋದು, ಯಾರನ್ನೂ ಅಷ್ಟು ಅಗ್ರ ತಿಳಿಬಾರ್ದು ಕನ್ನಡಿಗರಂದ್ರೆ. ನಾವು ಅಲ್ಲಿವರೆಗೂ ತಾಳ್ಮೆಯಾಗಿರ್ತೀವಿ. ಕನ್ನಡಿಗರು ಏನಾದರೂ ತಾಳ್ಮೆ ಕಳ್ಕೊಂಡ್ವಿ ಅಂದ್ರೆ ಮುಂದಾಗೋ ಗತಿನ ನೋಡ್ಬೇಕಾಗುತ್ತೆ. ಈ ವಿಡಿಯೋನ ಒಳ್ಳೆತನ ಆದ್ರೂ ಅನ್ಕೋ, ರೋಸ್ಟ್ ಆದ್ರೂ ಅನ್ಕೋ, ಏನಾದರೂ ಅನ್ಕೋ, ಅದು ನಿಮಗೆ ಬಿಟ್ಟಿದ್ದು. ನಮ್ಗೇನೋ ಒಳ್ಳೆತನದಾಗೆ ಹೇಳ್ತಾ ಇದೀವಿ. ಮುಂದೇನಾದರೂ ಇದೇ ಥರ ಇನ್ನು ಕನ್ನಡಕ್ಕಾಗಲಿ ಕರ್ನಾಟಕಕ್ಕಾಗಲಿ ಯಾವ ಥರ ಆಗಲಿ ಪದ ಆಗಲಿ ಕ್ರಿಯೇಟರ್ಸ್ ಬಗ್ಗೆ ಆಗಿರ್ಬೋದು, ಯಾವುದೇ ಒಂದು ಪದ ಬಂತು ಅಂದ್ರೂ ಈ ಮಂಡ್ಯ ಸೈಡ್ ಹೋದಾಗ ಆ ಭಾಷೆ ಒಂದು ಸ್ವಲ್ಪ ತಿಳ್ಕೊಂಬ. ಮಂಡ್ಯ ಸೈಡ್ ಆಗಿರ್ಬೋದು, ನಮ್ಮ ಉತ್ತರ ಕರ್ನಾಟಕ ಕಡೆ ಆಗಿರ್ಬೋದು, ಅವೆರಡು ಮಿಕ್ಸ್ ಮಾಡಿ ಮಾತಾಡಬೇಕಾಗುತ್ತೆ ಮುಂದಕ್ಕೆ.